ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ತಿರೋ ವಿಷಯ ನಮ್ಮ ಜಮೀನಿನ ಹದ್ದುಬಸ್ತು ಸರ್ವೇನ ಆನ್ಲೈನಲ್ಲಿ ಮೊಬೈಲ್ನಲ್ಲೇ ಯಾವ ಥರ ಅಪ್ಲೈ ಮಾಡೋದು ಅಂತ. ಮತ್ತು ಇದು 100% ವರ್ಕ್ ಆಗುತ್ತೆ, ನೀವು ಅಪ್ಲೈ ಮಾಡ್ಬೋದು. ಇದನ್ನು ಯಾವ ಥರ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಯಾರ್ಯಾರು ನೋಡ್ತಾ ಇದ್ದೀರಾ ಇವಾಗ, ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಬನ್ನಿ ನೋಡೋಣ. ಇವಾಗ ಫಸ್ಟ್ ಯಾವ್ದಾದ್ರು ಒಂದು ಸರ್ಚ್ ಬಾರ್ಗೆ ಹೋಗಿ bhumojini.karnataka.gov.in ಅಂತ ಟೈಪ್ ಮಾಡಿಬಿಟ್ಟು ಸರ್ಚ್ ಮಾಡಿ. ನೋಡಿ, ಫಸ್ಟ್ ಆಪ್ಷನ್ಸ್ ಬರುತ್ತೆ Mojini V3 government of Karnataka ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ನೆಕ್ಸ್ಟ್ ಪೇಜ್ ಇದರ ಮೋಜಿನಿ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಾವು ತುಂಬ ಸರ್ವಿಸಸ್ ಇದೆ ಮೋಜಿನಿ. ಈ ಕೆಳಗಡೆ ಬಂದರೆ ನೋಡಿ, ಸ್ಕ್ರೋಲ್ ಮಾಡ್ತಾ ಕೆಳಗಡೆ ಬಂದರೆ ತುಂಬ ಸರ್ವಿಸಸ್ ಸೇವೆಗಳು ಅಂತ ಬರುತ್ತೆ. ಆದರೆ ನಾವು ಇವತ್ತು ನೋಡಬೇಕಾಗಿರೋದು, ಅಪ್ಲೈ ಮಾಡಬೇಕಾಗಿರೋ ಸೇವೆ ಯಾವುದು ಅಂದರೆ ಲ್ಯಾಂಡಿಗೆ ಸಂಬಂಧಪಟ್ಟಿದ್ದು, ಜಮೀನಿನ ಸರ್ವೆಗೆ ಸಂಬಂಧಪಟ್ಟಿದ್ದು, ಭೂ ಸಮೀಕ್ಷೆಗಾಗಿ ಕೋರಿಕೆ ಅಂತ ಇದೆಯಲ್ಲ ಲಾಸ್ಟಲ್ಲಿ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ರೆ ಇದು ಲಾಗಿನ್ ಪೇಜ್ಗೆ ಓಪನ್ ಹೋಗುತ್ತೆ ನೋಡಿ. ಈ ರೀತಿಯಾಗಿ ಲಾಗಿನ್ ಪೇಜ್ ಬರುತ್ತೆ, ಮೋಜಿನಿ ಆನ್ಲೈನ್ ಅಂತ. ಇಲ್ಲಿ ನೀವು ನಿಮ್ಮ ಒಂದು ಫೋನ್ ನಂಬರ್, ಯಾವುದಾದ್ರೂ ಒಂದು ಫೋನ್ ನಂಬರ್ ನಿಮ್ಮದು ಎಂಟ್ರಿ ಮಾಡಿ. ಕೆಳಗಡೆ ಕಾಣ್ತಿರೋ ಕ್ಯಾಪ್ಚನ ಕರೆಕ್ಟಾಗಿ ಎಂಟ್ರಿ ಮಾಡಿ. ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಈ ಫೋನ್ ನಂಬರ್ಗೆ ಒಂದು OTP ಬರುತ್ತೆ. OTPನ ಎಂಟ್ರಿ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡಿ, ನೆಕ್ಸ್ಟ್ ಪೇಜಿಗೆ ನಮ್ಮ ಲಾಗಿನ್ ಪೇಜಿಗೆ ಹೋಗ್ತೀವಿ. ಇಲ್ಲಿ ನಮ್ಮದು ನೋಡಿ, ಇಲ್ಲಿ ನಿಮ್ಮ ಫೋನ್ ನಂಬರ್ ಕಾಣಿಸ್ತಾ ಇದೆ, ನೀವು ಎಂಟ್ರಿ ಮಾಡಿರೋ ಫೋನ್ ನಂಬರ್ ಇದೆ. ಮತ್ತು ಹೊಸ ಅರ್ಜಿ, ಡೌನ್ಲೋಡು, ಪೇಮೆಂಟ್ ಅಂತ ಮೂರು ಆಪ್ಷನ್ಸ್ ಬರುತ್ತೆ. ನಾವು ನೋಡಬೇಕಾಗಿರೋದು ಹೊಸ ಅರ್ಜಿ. ಹೊಸ ಅರ್ಜಿ ನ್ಯೂ ಅಪ್ಲಿಕೇಶನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎರಡು ಆಪ್ಷನ್ಸ್ ಬರುತ್ತೆ. ನಾನೇ ಸಿದ್ಧಪಡಿಸಿ ಅಪ್ಲೋಡ್ ಮಾಡುತ್ತೇನೆ ಅನ್ನೋದೊಂದು, ಮತ್ತು ಭೂಮಾಪನ ಇಲಾಖೆಯಿಂದ ಸ್ಕೆಚ್ ಸಿದ್ಧಪಡಿಸಲು ನಾನು ಬಯಸುತ್ತೇನೆ ಅಂತ. ನಾವು ಸೆಕೆಂಡ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಭೂಮಾಪನ ಇಲಾಖೆಯಿಂದ ಸ್ಕೆಚ್ಗೆ ಸೆಕೆಂಡ್ ಕ್ಲಿಕ್ ಮಾಡ್ಕೊಬಿಟ್ರೆ ನೋಡಿ, ಈ ಥರ ಅಪ್ಲಿಕೇಶನ್ಸ್ ಓಪನ್ ಆಗುತ್ತೆ. ಅಪ್ಲಿಕೇಶನ್ ನಂಬರು ತೋರಿಸುತ್ತೆ ನಿಮಗೆ. ಇಲ್ಲಿ ಅರ್ಜಿಯ ವಿಧ ಇದೆ, ನಾಲ್ಕು ಟೈಪ್ ಅರ್ಜಿ. ಯಾವುದಾದ್ರು ಒಂದು Haddubasthu, Tatkalpodi, ಭೂ ಪರಿವರ್ತನೆ, ಈ ಸ್ಕೆಚ್ ಅಂತ ನಾಲ್ಕು ಬರುತ್ತೆ. ನಾವು ಅಪ್ಲೈ ಮಾಡ್ತಿರೋದು Haddubasthu. Haddubasthu ಅಂದರೆ ಏನು ಅಂದರೆ ನಮ್ಮ ಜಮೀನಿನ ಹದ್ದುಬಸ್ತು ಸರ್ವೆ, ಕಲ್ಲು ಬಂದು ಹಾಕೋಂಥದ್ದಕ್ಕೆ ಹದ್ದುಬಸ್ತು ಅಂತೀವಿ. Tatkalpodi ಅಂದರೆ ಒಂದೇ ಜಮೀನಿದ್ದು ನಾಲ್ಕೈದು ಜನ ಇದ್ದರೆ ಒಂದೇ ಜಮೀನಲ್ಲಿ ಅವ್ರಿಗೆ ಪೋಡ್ ಆಗಬೇಕು ಅಂತ ಇದ್ದರೆ ಅದು ತತ್ಕಾಲ್ ಪೋಡಿಗೆ ಅಪ್ಲೈ ಮಾಡಬೇಕಾಗತ್ತೆ ಅವರು. ಭೂ ಪರಿವರ್ತನೆ ಅಂದರೆ ಲ್ಯಾಂಡ್ ಏನಾರು ಕನ್ವರ್ಸೇಷನ್ ಆ ಥರದ್ದು ಏನಾರು ಇದ್ದರೆ ಅದು ಅಪ್ಲೈ ಮಾಡಬೇಕಾಗತ್ತೆ ಈ ರೀತಿ. ಮತ್ತು ಇನ್ನೊಂದು ಈ ಸ್ಕೆಚ್ ಅಂದರೆ ಏನು ಅಂದರೆ, ನಾವೀಗ ಜಮೀನಿದೆ ನಮ್ಮದು ಒಂದು 2 ಎಕರೆ ಜಮೀನಿದೆ, ನಾವು ಒಂದು ಅರ್ಧ ಎಕರೆ ಬೇರೆಯವ್ರಿಗೆ ಮಾರ್ತೀವಿ ಅಂದರೆ ಇವಾಗ ಏನು 11 ಸ್ಕೆಚ್ ಆಗಲೇಬೇಕು, ಅದು ಬೋರ್ಡ್ ಆಗಬೇಕಾಗತ್ತೆ ಆ ಜಮೀನು, ಆವಾಗಲೇ ನಾವು ಮಾರೋದಕ್ಕಾಗೋದು. ಆ ರೀತಿ ನಾವೇನಾದರೂ ಜಮೀನು ಮಾರಬೇಕು, ಈ ಸ್ಕೆಚ್ ಬೇಕು ಅಂದಾಗ ನಾವು ಅದನ್ನು 11 ಸ್ಕೆಚ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಅದು ಲಾಸ್ಟಲ್ಲಿರೋಂಥದ್ದು. ಆದರೆ ಇವಾಗ ನಾವು ಅಪ್ಲೈ ಮಾಡ್ತಾ ಇರೋಂಥದ್ದು ಹದ್ದುಬಸ್ತು ಸರ್ವೆಗೆ. ಹಾಗಾಗಿ ನೀವು ಫಸ್ಟ್ ಆಪ್ಷನ್ ಹದ್ದುಬಸ್ತು ಸರ್ವೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕ್ಲಿಕ್ ಮಾಡಿದ್ಮೇಲೆ ಅರ್ಜಿದಾರರ ವಿವರಗಳು ಎಂಟ್ರಿ ಮಾಡಬೇಕಾಗತ್ತೆ. Fetch applicant details using Aadhaar verification ಅಂತ ಇದೆಯಲ್ಲ ಗ್ರೀನ್ ಕಲರಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಈ ಪೇಜ್ ಓಪನ್ ಆಗುತ್ತೆ eKYC service ಮೇಲೆ. ಇಲ್ಲಿ ಆಧಾರ್ ನಂಬರ್ನ ಎಂಟ್ರಿ ಮಾಡಿಬಿಟ್ಟು ಕೆಳಗಡೆ ಕಾಣ್ತಿರೋ ಚೆಕ್ ಬಾಕ್ಸ್ನ ಟಿಕ್ ಮಾಡಿಬಿಟ್ಟು ಕೆಳಗಡೆ ಬಂದರೆ OTP ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. OTP ಪಡೆಯಿರಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಜನ್ರೇಟ್ OTP, ನಿಮ್ಮ ಫೋನ್ ನಂಬರ್ಗೆ ಒಂದು OTP ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಆ OTPನ ಎಂಟ್ರಿ ಮಾಡಿ. ಇಲ್ಲಿ ಎಂಟ್ರಿ ಮಾಡಿಬಿಟ್ಟು ಸಲ್ಲಿಸಿ ಅನ್ನೋದಿದೆಯಲ್ಲ ಕೆಳಗಡೆ, ಅದ್ರ ಮೇಲೆ ಸಬ್ಮಿಟ್, ಅದ್ರ ಮೇಲೆ ಕ್ಲಿಕ್ ಮಾಡಿ ಆಧಾರ್ ಪರಿಶೀಲನೆ ಯಶಸ್ವಿಯಾಗಿದೆ ಅಂತ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಈಗ ನೋಡಿ ನೆಕ್ಸ್ಟ್ ಪೇಜ್ ಬರುತ್ತೆ. ನಮ್ಮದು ಆಧಾರ್ ಡೀಟೇಲ್ಸ್ ಏನಿತ್ತು, ಆಧಾರ್ ಅಲ್ಲಿ ಫೆಚ್ ಆಗಿರೋ ಅಂಥದ್ದು ನೇಮು ಮತ್ತು ಆಧಾರ್ ನಂಬರ್ ಬರುತ್ತೆ. ಮತ್ತು ನೀವು ಇಲ್ಲಿ ಸಂಬಂಧ, ನಿಮ್ಮ ಒಂದು ತಂದೆನ ಗಂಡನ ಆ ಥರದ್ದು ತಮ್ಮ ರಿಲೇಷನ್ ಹಾಕಬೇಕಾಗತ್ತೆ. ನಾನೀಗ ತಂದೆ ಆಗಿರೋದ್ರಿಂದ ಬಿನ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ನಿಮ್ಮ ಗಂಡ ಇದ್ದರೆ ಕೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಗಂಡನ ಹೆಸರನ್ನು ಹಾಕಿ ಮತ್ತು ತಂದೆ ಹೆಸರು ಹಾಕಿ, ಅಲ್ಲಿ ಯಾರ್ದು ಬರುತ್ತೆ ಅವ್ರದ್ದು. ಈಗ ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಳ್ಳಿ, ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ ನಿಮ್ದು ಯಾವುದು, ಮತ್ತು ಹೋಬಳಿನ ಎಂಟ್ರಿ ಮಾಡಬೇಕು. ನಾವಿಲ್ಲಿ ಹೋಬಳಿನ ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿ ಮತ್ತು ಗ್ರಾಮನೂ ಟೈಪ್ ಮಾಡಿ. ಟೈಪ್ ಮಾಡಾದಮೇಲೆ ನೆಕ್ಸ್ಟ್ ಸ್ಟೆಪ್ ಅಂತ ಇದೆಯಲ್ಲ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡಿ ನೆಕ್ಸ್ಟ್ ಪೇಜ್ಗೆ ನಾವು ರೀಡೈರೆಕ್ಟ್ ಆಗುತ್ತೆ ಇದು. ಇಲ್ಲಿ ನಾವು ಜಮೀನಿನ ವಿವರಗಳನ್ನ ಎಂಟ್ರಿ ಮಾಡಬೇಕಾಗತ್ತೆ. ನಿಮ್ಮ ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಳ್ಳಿ, ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ, ಜಮೀನಿರೋ ಅಂಥದ್ದು ಜಿಲ್ಲೆ, ಹೋಬಳಿ, ಗ್ರಾಮ ಮತ್ತು ಸರ್ವೆ ನಂಬರು, hissa ನಂಬರ್ ಹಾಕಿಬಿಟ್ಟು ನೆಕ್ಸ್ಟ್ ಸ್ಟೆಪ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ದಯವಿಟ್ಟು ಬಾಜುದಾರರ ವಿವರಗಳನ್ನು ಸೇರಿಸಿ ಅಂತ ಬರುತ್ತೆ. ಇವಾಗ ನಾವು ಬಾಜುದಾರರ ಅಕ್ಕಪಕ್ಕ ಯಾರಿದ್ದಾರೆ ನಮ್ಮ ಜಮೀನ್ದು ಅವ್ರದ್ದು ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ ನಾವು ಎಂಟ್ರಿ ಮಾಡಿರೋ ಡೀಟೇಲ್ಸ್ ಎಲ್ಲ ಬರುತ್ತೆ. ನಮ್ಮದು ಫೆಚ್ ಆಗುತ್ತೆ. ನಮ್ಮ ಜಮೀನು ಎಷ್ಟಿದೆ, ಒಟ್ಟು ವಿಸ್ತೀರ್ಣ, ಮತ್ತು ಖರಾಬು ಎ ಖರಾಬು, ಬಿ ಖರಾಬು, ಸಾಗುವಳಿ ವಿಸ್ತೀರ್ಣ ಈ ಥರ ಬರುತ್ತೆ. ಮತ್ತು ಕೆಳಗಡೆ ಮಾಲೀಕರ ವಿವರ ನೋಡಿ, ಮಾಲೀಕರ ಹೆಸರು, ಸಂಬಂಧಿ ಹೆಸರು ಈ ಥರ ಬರುತ್ತೆ. ಜಮೀನೆಲ್ಲ ತೋರಿಸುತ್ತೆ. ಇವಾಗ ನೆಕ್ಸ್ಟ್ ಸ್ಟೆಪ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ದಯವಿಟ್ಟು ಬಾಜುದಾರರ ವಿವರವನ್ನು ಸೇರಿಸಿ, ಹಿಂದಿನ ವಿವರವನ್ನು ಅಳಿಸಲಾಗಿದೆ ಅಂತಿದೆ. ಓಕೆ ಅಂತ ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ನಾವು ಎಂಟ್ರಿ ಮಾಡಬೇಕಾಗತ್ತೆ. ಅಡ್ಜಸೆಂಟ್ ಲ್ಯಾಂಡ್ ಓನರ್ ಡೀಟೇಲ್ಸ್ ಅಂತ ಬಾಜುದಾರರ ಹೆಸರು, ಅವ್ರ ಹೆಸರೇನು ಮತ್ತು ಅವ್ರ ಸಂಬಂಧ ಯಾವುದು, ಗಂಡನ ಇಲ್ಲ ತಂದೆನ, ಬಿನ್ನು ಕೋ ಅಂತ ಸೆಲೆಕ್ಟ್ ಮಾಡ್ಕೊಂಡು ಅವ್ರದ್ದು ಹೆಸರು ಹಾಕಿ, ಮತ್ತು ಸರ್ವೆ ನಂಬರು, ಫೋನ್ ನಂಬರು, ಹಾಗೆ ಅವ್ರದ್ದು ಅಡ್ರೆಸ್ಸು, ಈ ರೀತಿ ಎಲ್ಲದನ್ನು ಫಿಲ್ ಮಾಡಬೇಕಾಗತ್ತೆ. ಅವ್ರದ್ದು ಬಾಜುದಾರದು ಯಾವ ಬಾಜುದಾರರು ಬರ್ತಾರೆ, ಪೂರ್ವಕ್ಕೆ ಬರ್ತಾರೆ, ಪಶ್ಚಿಮಕ್ಕೆ ಬರ್ತಾರೆ, ಉತ್ತರಕ್ಕೆ, ದಕ್ಷಿಣ, ಈ ಥರ ಯಾರ್ದಾರು ಒಬ್ರದ್ದು ಫಿಲ್ ಮಾಡಿ. ಆಮೇಲೆ ಅಲ್ಲಿ ನೋಡಿ ಬಾಜುದಾರ ಸೇರಿಸಿ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಯಶಸ್ವಿಯಾಗಿ ಸೇರಿಸಲಾಗಿದೆ ಅಂತ ಬಂದಿದೆ. ಮತ್ತು ಇವಾಗ ಅದೇ ಥರ ಪೇಜ್ ಬರುತ್ತೆ. ಮತ್ತು ಇಲ್ಲಿ ಮತ್ತೆ ಸೇಮ್ ಅದೇ ಥರ ನಾವು ಎಂಟ್ರಿ ಮಾಡಿದ್ವಲ್ಲ, ಈಗ ಇನ್ನೊಬ್ಬರು ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗತ್ತೆ ಪಶ್ಚಿಮದವ್ರದ್ದು. ಆ ಥರ ಎಂಟ್ರಿ ಆದಮೇಲೆ ಮತ್ತೆ ಸೇರಿಸಿ ಅಂತ ಸೇರಿಸಿದ್ರೆ ಯಶಸ್ವಿಯಾಗಿ ಸೇರಿಸಲಾಗಿದೆ ಅಂತ ಬರುತ್ತೆ. ಈ ರೀತಿಯಾಗಿ ನಾವು ಆ್ಯಡ್ ಮಾಡೋ ಅಂಥದ್ದು ನೋಡಿ ಆ್ಯಡ್ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ಸ್ಟೆಪ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ಹಣ.
ಸಂದಾಯ, ಪೇಮೆಂಟ್ ಮಾಡೋ ಅಂಥ ಪೇಜಲ್ಲಿ ಸಮ್ಮರಿ, ಸೇವು, ಪೇ ಅಂತ ಬರುತ್ತೆ. ಮತ್ತು ಅಮೌಂಟು ತೋರಿಸ್ತಾ ಇರುತ್ತೆ ನೋಡಿ. ಇಲ್ಲಿ ನಾವು ಫಸ್ಟು ಸೇವ್ ಮಾಡಬೇಕು. ಗ್ರೀನ್ ಕಲರ್ ಇದೆಯಲ್ಲ, ಸೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಇಷ್ಟೊಂದಂಗೆ ಎಂಟ್ರಿ ಮಾಡೋದೆಲ್ಲ ಸೇವ್ ಆಗುತ್ತೆ, ಯಶಸ್ವಿಯಾಗಿ ಸೇರಿಸಲಾಗಿದೆ ಅಂತ ಬರುತ್ತೆ. ಇವಾಗ ನೆಕ್ಸ್ಟು ಪೇ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಚೆಕ್ ಬಾಕ್ಸ್ ಇದೆ ನೋಡಿ ಮೇಲ್ಗಡೆ, ಅದನ್ನು ಕ್ಲಿಕ್ ಮಾಡಿ. ಪಾವತಿಸಿ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ.
ಇವಾಗ ನೆಕ್ಸ್ಟು ಇನ್ನೊಂದು ಪೇಜಿಗೆ ರೀಡೈರೆಕ್ಟ್ ಆಗುತ್ತೆ. ಇದು ಪೇಮೆಂಟ್ ಪೇಜಿಗೆ. ಇಲ್ಲಿ ನೀವು ಫೋನ್ಪೇ, ಗೂಗಲ್ ಪೇ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೋಬೋದು, ನಿಮ್ಗೆ ಯಾವುದು ಅನುಕೂಲ ಇದೆ ಅದನ್ನು. ನಾನು ಫೋನ್ಪೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, QR code select ಮಾಡ್ಕೋತೀನಿ. ಪೇ ನೋ ಮೇಲೆ ಕ್ಲಿಕ್ ಮಾಡಿದ್ರೆ ಸ್ಕ್ಯಾನರ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಫೋನ್ಪೇ, ಗೂಗಲ್ ಪೇ ಯಾವುದ್ರಲ್ಲಾದ್ರು ಪೇ ಮಾಡ್ಬೋದು. ಪೇ ಮಾಡಿದ್ರೆ ನಿಮಗೆ ಒಂದು ಅಕ್ನಾಲಜ್ಮೆಂಟ್ ಜನ್ರೇಟ್ ಆಗುತ್ತೆ. ಅದರಲ್ಲಿ ಅಪ್ಲಿಕೇಶನ್ ನಂಬರ್ ಎಲ್ಲ ಇರುತ್ತೆ. ಇವಾಗ ನಾವು ಮೈನ್ ಪೇಜಿಗೆ ಬಂದು ಮತ್ತೆ ಅಲ್ಲಿ ಅರ್ಜಿ ಸ್ಥಿತಿ ಅಂತ ಇದೆಯಲ್ಲ, ಅರ್ಜಿ ಸ್ಥಿತಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಇವಾಗ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಮಗೆ ಆಪ್ಷನ್ಸ್ ತೋರಿಸುತ್ತೆ, ಅಪ್ಲಿಕೇಶನ್ ನಂಬರು ಮತ್ತು ಮೊಬೈಲ್ ನಂಬರು, ಸರ್ವೆ ನಂಬರು, ಈ ಥರ ಮೂರು ಥರ ಇರುತ್ತೆ. ನೀವು ಅಪ್ಲಿಕೇಶನ್ ನಂಬರ್ ಇರುತ್ತಲ್ಲ, ಅಪ್ಲೈ ಮಾಡಿರ್ತೀವಲ್ಲ, ಅದ್ರ ಥ್ರೂನಾದ್ರು ಸರ್ಚ್ ಮಾಡ್ಬೋದು, ಇಲ್ಲ ಫೋನ್ ನಂಬರಿಂದೆಲ್ಲಾರು ಸರ್ಚ್ ಮಾಡ್ಬೋದು. ಅರ್ಜಿ ಸ್ಥಿತಿ ತಿಳ್ಕೊಳ್ಳೋದಾದರೆ ಸರ್ವೆ ನಂಬರಿಂದೆಲ್ಲಾರು ಸರ್ಚ್ ಮಾಡ್ಬೋದು. ನಾವೀಗ ಅಪ್ಲಿಕೇಶನ್ ನಂಬರ್ನ ಎಂಟ್ರಿ ಮಾಡಿಬಿಟ್ಟು ಗೆಟ್ ಡೇಟಾ ಅಂತ ಕೊಟ್ಟರೆ ನಮ್ಮದು ಸ್ಟೇಟಸ್ ಗೊತ್ತಾಗುತ್ತೆ. ಎಲ್ಲ ಕರೆಕ್ಟಾಗಿದ್ದರೆ ಅಪ್ರೂವ್ಡ್ ಆಗಿರುತ್ತೆ, ಮತ್ತು ನಮಗೆ ಯಾವಾಗ ಅಂತ ಡೇಟು ಮೆನ್ಷನ್ ಆಗಿರುತ್ತೆ ಅದರಲ್ಲಿ. ಆ ಡೇಟ್ಗೂ ಒಂದು ವಾರ ಮುಂಚೆ ನಿಮಗೆ ಒಂದು ಫೋನ್ ಮಾಡಿ ಮತ್ತು ಒಬ್ಬರು ಸರ್ವೇರ್ ಬಂದು ಆಜು ಬಾಜು ನಾವು ಹಾಕಿರ್ತೀವಲ್ಲ ಯಾರಿದ್ದಾರೆ ಅವ್ರದ್ದೆಲ್ಲ ಬಂದು ಅವ್ರಿಗೆ ನೋಟಿಸ್ ಕೊಟ್ಟು ಸೈನ್ ಹಾಕ್ಸ್ಕೊಂಡು ಹೋಗಿರ್ತಾರೆ. ಈ ರೀತಿಯಾಗಿ ನಾವು ನಮ್ಮ ಒಂದು ಅಪ್ಲಿಕೇಶನ್ ಅಪ್ಲೈ ಮಾಡಿ ಸರ್ವೇನ ಮಾಡಿಸ್ಬೋದು. ಅವರು ಬಂದು ಸರ್ವೆ ಮಾಡಿ ಕಲ್ಲು ಹಾಕ್ಸ್ತಾರೆ. ಅಲ್ಲಿಗೆ ನಮ್ಮ ಅಪ್ಲಿಕೇಶನ್ದು ಇಲ್ಲಿದು ಮುಗಿಯುತ್ತೆ Haddubasthu ಸರ್ವೇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಧನ್ಯವಾದಗಳು.